ನಮಸ್ಕಾರ. ಇವತ್ತಿನ ತತ್ವಪದ ಶಿವಲೋಕದಿಂದ ಒಬ್ಬ ಸಾಧು ಬಂದಾನ. ಇದು ಶರೀಫಜ್ಜನವರ ತತ್ವಪದ. ಸಾಮಾನ್ಯವಾಗಿ ಎಲ್ಲರೂ ತಿಳಿದಿರೋದು ಗೋವಿಂದ ಭಟ್ರು ಶರೀಫಜ್ಜನನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಅವ್ರ ಮನೆಗೆ ಬಂದ ಸನ್ನಿವೇಶವನ್ನು ಹೇಳೋದಕ್ಕೆ ಶರೀಫಜ್ಜ ಬರೆದಿರೋದು ಅನ್ನೋ ಒಂದು ಪ್ರತೀತಿ ಇಲ್ಲಿ ಇದೆ. ಆದರೆ ಅದು ಒಂದು ರೀತಿಯಲ್ಲಿ ನಿಜವೂ ಆಗಿದ್ರು ಯೋಗ ರೀತಿಯಲ್ಲಿ ಅದು ಅರ್ಥ ಬೇರೆಯನ್ನ ಕೊಡುತ್ತೆ. ಅದು ಏನು ಅಂತ ಈಗ ನೋಡ್ಕೊಂಡು ಹೋಗೋಣ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಶಿವನಾಮ ಕೇಳಿ ಅಲ್ಲೇ ನಿಂತಾನ, ಮೈತುಂಬ ಬೂದಿ ಧರಿಸಿಕೊಂಡಾನ, ಕೊರಳೊಳು ರುದ್ರಾಕ್ಷಿ ಕಟ್ಟಿಕೊಂಡಾನ, ಊರ ಹೊರಗೊಂದು ಮಠ ಕಟ್ಯಾನ, ಮಠದ ಬಾಗಿಲಳು ತಾನೇ ನಿಂತಾನ, 9 ಬಾಗಿಲ ಮನೆಗೆ ಹಚ್ಚಾನ, ಧರೆಯೊಳು ಮೆರೆವ ಶಿಶುನಾಳಧೀಶ ಶಿಷ್ಯ ಶರೀಫನ ಖೂನ ಹಿಡಿದಾನ. ಈ ತತ್ವಪದ ತುಂಬ ಚಿಕ್ಕದಾಗೂ ಇದೆ, ಸರಳವಾಗಿದೆ. ಆದರೆ ಮಿರ್ಜಾ ಗಾಲಿಬ್ ಒಂದು ಕಡೆ ಹೇಳ್ತಾನೆ, ನನಗೆ ಸರಳವಾಗಿ ಬರೆಯುವುದು ಕಠಿಣ, ಕಷ್ಟ, ಕಷ್ಟವಾಗಿ ಬರೆಯುವುದು ಸುಲಭ ಅಂತ ಮಿರ್ಜಾ ಗಾಲಿಬ್ ಒಂದು ಕಡೆ ಹೇಳ್ತಾನೆ. ಹಾಗೆ ಶರೀಫರು ಅಷ್ಟೇ, ಅಲ್ಲಮ ಪ್ರಭುಗಳು ಅಷ್ಟೇ, ಸುಲಭವಾಗಿ ನೇರವಾಗಿ ಬರೆಯೋದವ್ರ ಕಷ್ಟ, ಬೆಡಗಿನ ಭಾಷೆಯಲ್ಲೇ ಬರೆಯೋದು. ಹಾಗೂ ಸರಳವಾಗಿ ಏನೋ ರಚನೆ ಆಗಿದೆ ಅಂದರೆ ಅಲ್ಲಿ ಏನೋ ಟ್ವಿಸ್ಟ್ ಇದೆ ಅಂತಲೇ ನಾವು ಅನ್ಕೋಬೇಕು. ಅದಕ್ಕೆ ನಾವು ಹಿಂಟ್ ಹುಡ್ಕೊಂಡು ಹೋಗ್ಬೇಕಾಗತ್ತೆ. ಮತ್ತು ಯಾವಾಗ ನಾವು ಉಪಾಸನೆಗೆ ತೊಡಗ್ತೀವೋ, ಯೋಗ ಮಾರ್ಗದಲ್ಲಿ ಗುರುವಿನ ಮಾರ್ಗದಲ್ಲಿ ನಾವು ನಡೀತಾ ಹೋಗ್ತೀವೋ, ಆಗ ಶರೀಫರ ಪದ ಮಾತ್ರ ಅಂತಲ್ಲ, ಬಸವಣ್ಣನ ವಚನಗಳಾಗಿರ್ಬೋದು, ಅಕ್ಕಮಹಾದೇವಿ, ಕಬೀರ್ದಾಸರು, ಹೀಗೆ ಭಗವದ್ಗೀತೆ, ಉಪನಿಷತ್ತು ಎಲ್ಲವೂ ಒಳಾರ್ಥ ತಾನಾಗಿ ನಮಗೆ ಗೋಚರವಾಗೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ಹೊರಗಿನಿಂದ ಅದನ್ನು ಬರೀ ಬೇರೆ ಒಂದಷ್ಟು ಪುಸ್ತಕಗಳು ಓದಿರೋದ್ರಿಂದ, ಗುರುಗಳ ಪ್ರವಚನಗಳು ಕೇಳೋದ್ರಿಂದ, ಒಂದು ಭಾಷೆ ಸಂಸ್ಕೃತ ಬರುತ್ತೆ, ಮತ್ತೊಂದು ಬರುತ್ತೆ, ವ್ಯಾಕರಣ ಬರುತ್ತೆ, ಪದಗಳನ್ನು ಆ ಆಧಾರದ ಮೇಲೆ, ಓದಿನ ಆಧಾರದ ಮೇಲೆ ಅದನ್ನು ಬಿಡಿಸುವ ರೀತಿ ಬೇರೆ, ಅದು ಇಲ್ಲ ಅಂತ ಹೇಳಲ್ಲ. ಆದದು ಹೊರಗಿನ ಅರ್ಥವೇ ಆಗ್ಬಿಡುತ್ತೆ, ಕೊನೆಗೆ ಅನುಭವದ ಅರ್ಥ ಸಿಗೋದಿಲ್ಲ. ನಾವು ಉಪಾಸನೆಯಲ್ಲಿ ತೊಡಗಿ, ಗುರುಮಾರ್ಗದಲ್ಲಿ ತೊಡಗಿ ಅದನ್ನು ಅನುಭವದಿಂದ ಕಂಡುಕೊಂಡಾಗ ಎಲ್ಲವೂ ತಾನಾಗೆ ಡಾಟ್ಸ್ ಎಲ್ಲ ಕನೆಕ್ಟ್ ಆಗಿ ಶುರು ಆಗುತ್ತೆ. ಸರಿ, ಈಗ ಇಲ್ಲಿ ನೋಡೋಣ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನ. ಈ ಸಾಧು ಯಾರು ಅಂತ ನಾವು ತಿಳ್ಕೊಬೇಕಾಗುತ್ತೆ. ಶಿವಲೋಕ ಅಂದರೆ ಅದೊಂದು ಪರಲೋಕ. ಪರ ಅಂದರೆ ಇದು ಇಲ್ಲಿಂದ ಹೊರತಾದದ್ದು ಅಂತ. ಅದಕ್ಕೆ ಪರಮ, ಪರಂಜ್ಯೋತಿ ಅಂತೀವಿ. ಪರಮ ಜ್ಯೋತಿ ಅಂದರೆ ನಾವು ಮಾಮೂಲಿ ಹಾಗೆ ಎಲ್ಲ ಕಡೆ ಬೆಳಕು ನೋಡ್ತೀವಿ. ಬೆಂಕಿಲಿ ಸಿಗುತ್ತೆ ನಮಗೆ, ಸೂರ್ಯನಿಂದ ಸಿಗುತ್ತೆ, ಚಂದ್ರನಿಂದ ಸಿಗುತ್ತೆ, ಇವತ್ತು ಬಲ್ಬ್ಸಿಂದನೂ ಸಿಗುತ್ತೆ, ಎಲ್ಲರಿಂದನೂ ನಮಗೆ ಬೆಳಕು ಸಿಗ್ತಾ ಇದೆ. ಇದು ನಮಗೆ ಕಣ್ಣಿಗೆ ಕಾಣಿಸುವ ಮಾಮೂಲಿ ಲೌಕಿಕ ಜ್ಯೋತಿ. ಆದರೆ ಇದರ ಹೊರತಾಗಿ ಇನ್ನೊಂದಿರುವ ಜ್ಯೋತಿ ಪರಮ ಜ್ಯೋತಿ. ಪರಮ ಅಂದರೆ ಸುಪ್ರೀಂ ಅಂತ ಬಳಸ್ಬಿಡ್ತಾರೆ ಇಂಗ್ಲೀಷ್ನಲ್ಲಿ. ಆದರೆ ಅದು ತಪ್ಪಲ್ಲ, ಯಾಕಂದ್ರೆ ಅವ್ರಿಗೆ ಅದು ಅಷ್ಟೇ ಅವ್ರಿಗೆ ಸಿಗೋದು ಪದ. ಆದರೆ ಒಳಾರ್ಥವನ್ನು ತಿಳಿದಾಗ ಪರಮ ಅಂದರೆ ಇದರಿಂದ ಹೊರತಾಗಿರುವುದು ಅನ್ನೋ ಅರ್ಥವೇ ಆಗುತ್ತೆ. ಹಾಗಾಗಿ ಪರಮಾತ್ಮ, ನಾನು ಆತ್ಮ, ನನ್ನಿಂದ ಹೊರತಾಗಿರುವುದು ಪರಮಾತ್ಮ, ಇದು ನನ್ನಿಂದ ಬೇರೆಯಾಗಿರುವುದು, that which is different, that which is above all ಅನ್ನೋ ಹಲವು ಅರ್ಥದಲ್ಲಿ ನಾವು ಪರಮ ಅನ್ನೋದನ್ನು ನೋಡ್ಬೋದು. ಅದಕ್ಕೆ ಅದು ಪರದೇಶ, ಪರಲೋಕ. ಈ ಪರದೇಶನೇ ಕೊನೆಗೆ ಪ್ಯಾರಡೈಸ್ ಆಗುತ್ತೆ. ಇಲ್ಲಿಂದ ಹೊರಗಿನ ಲೋಕ, ಇಲ್ಲಿ ನನಗೆ ಸುಖ ದುಃಖಗಳಿದೆ, ದುಃಖವೇ ಜಾಸ್ತಿ ಅಂತ ಅಂದ್ಕೊಳ್ತೀವಿ. ಎಲ್ಲಿ ದುಃಖವಿಲ್ಲವೋ, ಬರೀ ಸುಖವೇ ಇದೆಯೋ ಅದು ಪರಲೋಕ. ಅದನ್ನೇ ಇಂಗ್ಲೀಷಲ್ಲಿ ಪ್ಯಾರಡೈಸ್ ಆಗಿದೆ ಇವತ್ತು. ಸೊ ಪರ ಅನ್ನೋದು ಅರ್ಥ ಹಾಗೆ. ಹಾಗೆ ಇಲ್ಲಿ ಶಿವಲೋಕನ ಪರಲೋಕ, ಮತ್ತೊಂದು ಲೋಕದಿಂದ ಸಾಧು ಬಂದಿದ್ದಾನೆ. ಈ ಸಾಧು ಯಾರು ಅನ್ನೋದಕ್ಕೆ ಮತ್ತೆ ಶರೀಫ್ ಅಜ್ಜನ ಇನ್ನೊಂದು ತತ್ವಪದವನ್ನು ನೋಡಿದ್ರೆ ಸಿಗುತ್ತೆ. ಇದಕ್ಕೆ ಮತ್ತೊಂದು ಸಾಮಾನ್ಯವಾದ ನಾನು ಹೇಗೆ ಬೇರೆ ಬೇರೆ ಉಪನಿಷತ್ತನ್ನು ವಚನಗಳನ್ನು ಕೋಟ್ ಮಾಡ್ತೀನಿ, ಇಲ್ಲಿ ಶರೀಫ್ ಅಜ್ಜನನ್ನೇ ಕೋಟ್ ಮಾಡ್ತೀನಿ, ಯಾಕಂದರೆ ಅಲ್ಲೇ ರೆಫರೆನ್ಸ್ ಇದೆ ನಮಗೆ. ಆ ಸಾಲುಗಳು ಈ ರೀತಿ ಇದೆ. ಸಾಧು ನೋಡಲೋ ಇವನು ಸಾಧು ನೋಡಲೋ, ಬೋಧಾನಂದದಿ ಮೆರವ ಮಹಾತ್ಮನು, ವೇದಾತೀತ ವಾದಾತೀತ ನಾದಾತೀತ ಬ್ರಹ್ಮನೀತ. ಇಲ್ಲಿ ನೋಡಿ, ಸಾಧು ಅಂದರೆ ಅವ್ರು ಹೇಳ್ತಿರೋದು ವೇದಕ್ಕೆ ನಿಲುಕೋದವನು ಅಂದರೆ ಒಂದು ಗ್ರಂಥಗಳಿಂದ ಬರೀ ಅದರಿಂದ ಸಿಗೋದಿಲ್ಲ, ಒಳಾರ್ಥದಿಂದ ಅದನ್ನು ನಾವು ಅನುಭವದಕ್ಕೆ ತಗೊಂಡಾಗ ಅದು ದಕ್ಕುವಂಥದ್ದು. ಬರೀ ಓದುವುದರಿಂದ ಸಿಗೋದಿಲ್ಲ. ವೇದ ಅಂದರೆ ಒಂದು ಗ್ರಂಥಗಳು ಅಂತ ಅನ್ಕೊಳ್ಳೋಣ. ನಮಗೆ ಹೊರಗಿನಿಂದ ಸಿಗುವ ಮಾಹಿತಿ, ವೇದ ಗ್ರಂಥಗಳು, ಕುರಾನು, ಬೈಬಲ್ಲು, ಜರದುಸ್ತ್ರರ ತೋರ ಯಾವುದೇ ತಗೊಳ್ಳಿ, ಲಾವೋಸುನ ತಾವೋತೆ ಚಿಂಗ್ ತಗೊಳ್ಳಿ, ಯಾವುದೇ ತಗೊಳ್ಳಿ, ಎಲ್ಲವೂ ಆಯಾ ಧರ್ಮಕದ ವೇದವೇ. ಅಂದರೆ ಜ್ಞಾನವನ್ನು ನೀಡುವಂತಹ ಒಂದು ಗ್ರಂಥ. ಅದನ್ನು ನಾವು ಹಾಗೆ ತಗೊಂಡ್ರೆ ಪ್ರಯೋಜನಕ್ಕಿಲ್ಲ, ಅಲ್ಲಿ ನಮಗೆ ದಕ್ಕೋದಿಲ್ಲ, ಪುಸ್ತಕದಲ್ಲಿ ದಕ್ಕೋದಿಲ್ಲ. ಕೃಷ್ಣನ ಮಾತುಗಳಲ್ಲಿ ಗೀತೆ ಇಲ್ಲ, ಕೃಷ್ಣನ ಮಾತಿನ ಅರ್ಥದಲ್ಲಿ ನಮಗೆ ಗೀತೆ ಸಿಗೋದು, ಪುಸ್ತಕದಲ್ಲಿ ನಮಗೆ ಗೀತೆ ಸಿಗಲ್ಲ. ಅದರಲ್ಲಿ ಕೃಷ್ಣ ಆಡೋರ ಮಾತುಗಳು ಸಿಗತ್ತೆ. ಅದರೊಳಗೆ ನಾವು ಅರ್ಥವನ್ನು ಹುಡುಕಿದಾಗ ಮಾತ್ರ ಒಳಗೆ ಗೀತೆ ಸಿಗತ್ತೆ. ಯಾವುದು ಅಂದರೆ ಉದ್ಗೀತ. ಉದ್ಗೀತ ಅಂದರೆ ಓಂಕಾರ. ಎಲ್ಲದಕ್ಕೂ ಭಗವದ್ಗೀತೆ ಅಂತ ಹೆಸರಿಟ್ಟಿರೋದಕ್ಕೂ ಅಲ್ಲೊಂದು ಅರ್ಥ ಇದೆ. ಭಗವಂತನ ಗೀತೆ, ಭಗವಂತನ ಗೀತೆ ಯಾವುದು ಅಂದರೆ ಉದ್ಗೀತ. ಉದ್ಗೀತ ಅಂದರೆ ಸಾಮಗಾನ, ಸಾಮಗಾನ ಅಂದರೆ ಕೊನೆಗೆ ಓಂಕಾರ ಅಂತ. ಸೊ ಭಗವದ್ಗೀತೆ ಅಂದರೆ ಓಂಕಾರ ಅಂತಲೇ ಅರ್ಥವನ್ನು ನಾವು ಕಲ್ಪಿಸ್ಬೋದು. ಹಲವು ರೀತಿಯಲ್ಲಿ ಅದನ್ನು ಭಗವದ್ಗೀತೆನ ಹೇಳ್ತಾರೆ. ವಿನೋಬಾ ಭಾವೆ ಭಗವದ್ಗೀತೆಯನ್ನು ಅವರು ಪ್ರವಚನ ಮಾಡಿದಾಗ ಭಗವದ್ಗೀತೆಗೆ ಬೇರೆ ಅರ್ಥವನ್ನು ಕೊಡ್ತಾರೆ, ಗಾಂಧೀಜಿ ಬೇರೆ ಅರ್ಥವನ್ನು ಕೊಡ್ತಾರೆ. ಅವರವರ ಉದ್ದೇಶಕ್ಕೆ ಹೇಗೆ ಅದನ್ನು ಪೂರಕವಾಗಿ ಬಳಸ್ಕೋಬೇಕಿತ್ತು ಗೀತೆಯನ್ನು, ಆ ರೀತಿ ಬಳಸುವಾಗ ಆ ಅರ್ಥವನ್ನು ಕೊಡ್ತಾರೆ. ಅದು ತಪ್ಪಲ್ಲ. ಹಲವು ರೀತಿಯಲ್ಲಿ ಎಲ್ಲವೂ ಅರ್ಥವಾಗಬೇಕು ಮನುಷ್ಯನಿಗೆ. ಹಾಗೆ ಉಪಾಸನೆಗೆ ಬಂದಾಗ ಅರ್ಥ ಬೇರೆ, ಅದು ಹೊರತು ಈ ಅರ್ಥ ಸರಿ ಆ ಅರ್ಥ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲ ಸಾಮಾಜಿಕವಾಗಿ ಬರೀ ಗೀತೆ ಅಂತಲ್ಲ, ಯಾವುದೇ ಗ್ರಂಥವನ್ನಾಗಲಿ ಸಾಮಾಜಿಕವಾಗಿ, ಲೌಕಿಕವಾಗಿ, ಆರ್ಥಿಕವಾಗಿ ಹಲವು ಬಗೆಯಲ್ಲಿ ಅದನ್ನು ಬಳಕೆ ಆಗಬೇಕು, ಆಗಲೇ ಅದರ ಸಾರ್ಥಕತೆ. ಆವಾಗ ಯಾವ್ಯಾವ ರೀತಿಯಲ್ಲಿ ನಾವು ಬಳಕೆ ಮಾಡ್ತೀವೋ ಆಯಾ ರೀತಿ ಅರ್ಥವನ್ನು ಅದಕ್ಕೆ ಕೊಡ್ತಾ ಹೋಗ್ತೀವಿ, ಅದರ ಉದ್ದೇಶವನ್ನು ನಾವು ಪೂರ್ಣ ಫಲವನ್ನು ಪಡೆಯೋದಕ್ಕೆ. ಸೊ ಇಲ್ಲಿನ ಬಂದಾಗ ಸಾಧು ಅಂದಾಗ ಒಳಗಿನ ಸಾಧು ಅಂದರೆ ಅವನೇ ಸೂಕ್ತನಾದವನು. ಸಾಧು ಸಾಧು ಅಂತ ನೋಡಿ, ಸಾಧು ಸಾಧು ಅಂದರೆ ಇದೇ ಸೂಕ್ತವಾದದ್ದು, ಕರೆಕ್ಟಾಗಿದೆ ಅಂತ. ಸೊ ಯಾವುದು ಸರಿಯಾಗಿದೆಯೋ, ಯಾವುದು ಸೂಕ್ತವಾಗಿದೆಯೋ, ಯಾವುದನ್ನು ಎಲ್ಲರೂ ಒಪ್ಪಬಹುದು, ಅದು ಸಾಧು. ಸೊ ಈ ಸಾಧು ಯಾರು? ವೇದಾತೀತ ಆತ, ವೇದಕ್ಕೆ ನಿಲುಕದವನು. ಅಂದರೆ ಬರೀ ಓದಿಗೆ ನಿಲುಕದವನು, ಬರೀ ಒಂದು ಶ್ಲೋಕಗಳಲ್ಲೋ ಮಂತ್ರಗಳಲ್ಲೋ ಕುರಾನ್ ಪಠನದಲ್ಲೋ ಅದರಲ್ಲಿ ಸಿಗದಿರೋವನು, ಅದರಿಂದ ಆಚೆ ಇರುವವನು, ಪರಮಾತ್ಮನವನು. ಹಾಗಾಗಿ ವೇದಾತೀತ ವಾದಾತೀತ. ಅವನು ಬರೀ ಚರ್ಚೆ ಮಾಡಿಬಿಟ್ರೆ ಸಿಗಲ್ಲ. ಕೆಲವರು ಅಂತಾರೆ ನೋಡಿ, ಈ ಶ್ಲೋಕ ಹೀಗಿದೆ ಹಾಗಾಗಿ ತತ್ವಮಸಿ ಇದು, ಹಾಗಾಗಿ ಇದು ಅಹಂ ಬ್ರಹ್ಮಾಸ್ಮಿ, ಹಾಗೆ ನಾನು ಬ್ರಹ್ಮನೇ. ಸರಿ, ನಾನು ಬ್ರಹ್ಮನೇ, ಏನಾಯ್ತು ನಿಮಗೆ? ಬ್ರಹ್ಮನ ಅನುಭವ ಆಯ್ತಾ? ಇಲ್ಲ. ಈಗ ಪಂಚಭೇದಗಳನ್ನ ಹೇಳ್ತಾರೆ, ಜಡಕ್ಕೂ ಜಡಕ್ಕೂ ಭೇದ, ಆತ್ಮಕ್ಕೂ ಆತ್ಮಕ್ಕೂ ಭೇದ ಅಂತ ಆಚಾರ್ಯರು, ಮಧ್ವಾಚಾರ್ಯರು ಪಂಚಭೇದಗಳನ್ನ ಹೇಳಿದ್ದಾರೆ. ಸರಿ, ತಿಳ್ಕೊಂಡು ಏನು ಮಾಡ್ತೀವಿ? What is the use? ನನಗದನ್ನು ಆ ಪಂಚಭೇದಗಳನ್ನು ಯಾಕೆ ಆಚಾರ್ಯರು ಹೇಳಿದ್ರು, ಅದನ್ನು ನಾನು ಯಾಕೆ ಅದನ್ನು ತಿಳ್ಕೋಬೇಕು, ತಿಳ್ಕೊಂಡ್ರೆ ನನಗೆ ಏನು ಪ್ರಯೋಜನ ಅಂತ ಗೊತ್ತಾಗಿಲ್ಲ ಅಂದರೆ ತಾರತಮ್ಯಗಳು ಮಾಡ್ಕೊಂಡು ಇದ್ಬಿಡ್ತೀವಿ, ಡಿಸ್ಕ್ರಿಮಿನೇಟ್ ಮಾಡ್ಕೊಂಡು ಇದ್ಬಿಡ್ತೀವಿ. ತಾರತಮ್ಯ ಅಂದರೆ ಎಲ್ಲದರಲ್ಲೂ ಭೇದ ಇದೆ. ಹಾಗಾಗಿ ಆ ಎಲ್ಲ ಭೇದಗಳಲ್ಲೂ ಇರುವುದು ಕಾಮನ್ ಫ್ಯಾಕ್ಟರು ಪರಮಾತ್ಮ. ಅವನೆಲ್ಲದರಲ್ಲೂ ಜಡದಲ್ಲಿ ಜಡನಾಗಿ, ಚೇತನದಲ್ಲಿ ಚೇತನನಾಗಿ, ಎಲ್ಲ ಕಡೆಯೂ ಅದರದರ ಸ್ವಭಾವಕ್ಕೆ ತಕ್ಕಂತೆ ಅವನು ಪುಷ್ಟಿ ನೀಡ್ತಾ ಹೋಗ್ತಾ ಇದ್ದಾನೆ. ನಾವು ಎಲ್ಲೆಲ್ಲಿ ಹೇಗೆ ಭಗವಂತನ ಕಾಣಬೇಕು ಅನ್ನೋ ಅರ್ಥಕ್ಕೆ ಆಚಾರ್ಯ ಮಧ್ವರು ಪಂಚ ಇದನ್ನ ಭೇದಗಳನ್ನು ಹೇಳ್ತಾರೆ. ಹಾಗಾಗಿ ನಾವು ಎಲ್ಲೆಲ್ಲೂ ಭಗವಂತನೇ ಕಾಣೋ ಹಾಗೆ ಹೇಗೆ ಕಾಣೋದು ಅನ್ನೋ ಪ್ರಶ್ನೆ ಮೂಡಿದಾಗ ಅದಕ್ಕೆ ಅವರು ಜಡದಲ್ಲಿ ಜಡನಾಗಿರ್ತಾನಪ್ಪ, ಚೇತನದಲ್ಲಿ ಚೇತನವಾಗಿರ್ತಾನೆ. ನೀನು ಜಡದಲ್ಲೇ ಚೇತನವನ್ನು ಕಾಣ್ಕೋಬೇಕಾದ್ರೆ ಪ್ರಾಣ ಪ್ರತಿಷ್ಠಾಪನೆ ಆಗಬೇಕು. ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಭಗವಂತನ ಉಪಾಸನೆ ಮಾಡು. ಹೀಗೆ ಹಲವಾರು ಅರ್ಥದಲ್ಲಿ ಮಧ್ವಾಚಾರ್ಯರು ಅದಕ್ಕೋಸ್ಕರ ಭೇದಗಳನ್ನು ಹೇಳಿದ್ದು ಹೊರತು ಅದು ಕೇಳು ಇದು ಮೇಲು ಅಂತ ಮಾಡೋದಕ್ಕೋ ಡಿಸ್ಕ್ರಿಮಿನೇಟ್ ಮಾಡೋದಕ್ಕೋ ಅಲ್ಲ. ಏನಕ್ಕೆ ಹೇಳ್ತೀನಿ ಅಂದರೆ ಅದನ್ನು ನಾವು ತಿಳಿಬೇಕು, ಅದನ್ನು ಅನುಸಂಧಾನ ಮಾಡಬೇಕು. ಆಚಾರ್ಯ ಮಧ್ವರ ಒಳಗಿನ ಉದ್ದೇಶವನ್ನು ನಾವು ತಿಳಿಬೇಕು. ಹಾಗಾಗಿ ಇದು ವೇದಾತೀತ ವಾದಾತೀತ, ಬರೀ ಚರ್ಚೆ ಮಾಡಿಕೊಂಡ್ರೆ ಸಾಕಾಗೋದಿಲ್ಲ, ಅದು ಅನುಭವಕ್ಕೆ ತರಬೇಕು. ಹಾಗೆ ಅವನು ನಾದಾತೀತ ಬ್ರಹ್ಮನೀತ. ನಾವು ನಾದವು ಓಂಕಾರ ಅಂದ ತಕ್ಷಣ ಸಾಕಾಗ್ಬಿಡಲ್ಲ, ಅದನ್ನು ಕೇಳಿಸ್ಕೋಬೇಕು. ಬರೀ ಓಂಕಾರ ನಾದ ಅಂದ ತಕ್ಷಣ ಓಂಕಾರ ಬರೆದು ಬಿಟ್ರೆ ಸಾಕಾಗಲ್ಲ, ನಾವು ಅದನ್ನು ಕೇಳಿಸ್ಕೋಬೇಕು. ಬರೀ ಓಂ ಓಂ ಅಂತ ಹೇಳ್ಬಿಟ್ರೆ ಸಾಕಾಗಲ್ಲ, ಅದನ್ನು ಕೇಳಿಸ್ಕೋಬೇಕು. ನಾದಾತೀತ ಬ್ರಹ್ಮನೀತ. ಅಲ್ಲಿ ನೋಡಿ, ಬ್ರಹ್ಮನಿಂದ ಆಚೆ ಹೇಳಿಲ್ಲ ಅವರು, ಇದೆಲ್ಲ ಆಚೆಗೊಬ್ಬ ಇದ್ದಾನೆ, ಅವನು ಬ್ರಹ್ಮನಾಗಿದ್ದಾನೆ, ಆ ಬ್ರಹ್ಮನೇ ಸಾಧು. ಶಿವಲೋಕದಿಂದ ಬಂದ ಸಾಧು ಅಂದರೆ ಶಿವನೇ ಬಂದ ಅಂತ ಅರ್ಥ.
ಶಿವ ಅಂದರೆ ಏನು? ಮಂಗಳಕರವಾದವನು ಅಂತ. ಮಂಗಳಮಯನಾದವನು ಶಿವ. ಮಂಗಳವನ್ನು ಅವನು ನಮಗೆ ನೀಡಿದಾಗ ಅವನು ಶಂಕರ. ಎಷ್ಟು ಚೆನ್ನಾಗಿ ಅದರಲ್ಲಿ ಒಳಗೆ ಅರ್ಥವನ್ನು ತುಂಬಿದ ನೋಡಿ. ಮಂಗಳಕರನಾದವನು ಶಿವ, ಮಂಗಳವನ್ನು ನೀಡಿದಾಗ ಅವನು ಶಂಕರ. ಹಾಗಾಗಿ ಯಾರು ಶಂಕರನನ್ನ ಆಚರಣೆಗೆ ತಂದಿದ್ದಾರೋ, ಎಲ್ಲರಿಗೂ ತನ್ನಲ್ಲೇ ಮಂಗಳವನ್ನು ಕಂಡುಕೊಂಡು ಎಲ್ಲರಿಗೂ ಮಂಗಳವನ್ನು ನೀಡ್ತಾನೋ ಆತ ಶಂಕರಾಚಾರ್ಯ. ಹಾಗಾಗಿ ಪ್ರತಿಯೊಬ್ಬನು ಯಾರು ತನ್ನಲ್ಲಿ ಸತ್ಯವನ್ನು ಕಂಡುಕೊಂಡು ಆನಂದವನ್ನು ಕಂಡುಕೊಂಡು ಎಲ್ಲರಿಗೂ ಆನಂದವನ್ನು ನೀಡ್ತಾನೋ ಆತ ಶಂಕರಾಚಾರ್ಯನೇ. ಯಾರ್ಯಾರು ಎಚ್ಚರಗೊಂಡಿದ್ದಾರೋ ಅವರೆಲ್ಲರೂ ಬುದ್ಧರೇ. ಯಾರ್ಯಾರು ಅರಿವಲ್ಲಿ ನೆಲೆ ನಿಂತಿದ್ದಾರೋ ಅವರೆಲ್ಲರೂ ಅಲ್ಲಮ ಪ್ರಭುಗಳೇ. ಯಾರು ಭಗವಂತನೇ ಗಂಡ ಅಂತ ತಿಳ್ಕೊಂಡು ಅವನ ಚಿಂತೆಯಲ್ಲೇ ಯಾವಾಗಲೂ ಮಗ್ನಳಾಗಿದ್ದಾರೋ ಅವರೆಲ್ಲರೂ ಅಕ್ಕ ಮಹಾದೇವಿನೇ. ಆ ಹಂತಕ್ಕೆ ನಾವು ತಲುಪಬೇಕಷ್ಟೆ. ಹಾಗಾಗಿ ಶಿವಲೋಕದಿಂದ ಬಂದ ಸಾಧು ಅಂದರೆ ಶಿವನೇ ಬಂದ ಅಲ್ಲಿ ಅಂತ. ಕಳಸದಿಂದ ಗೋವಿಂದ ಭಟ್ರು ಬಂದರು ಅನ್ನೋ ಸನ್ನಿವೇಶಕ್ಕೂ ಹೌದು, ಇಲ್ಲ ಅಂತಲ್ಲ. ಒಳಗಡೆ ಉಪಾಸನೆಯಲ್ಲಿ ಬಂದಾಗ ಶಿವಲೋಕದಿಂದ ಶಿವ ಬಂದ. ಎಲ್ಲಿ ಬಂದ? ಶಿವನಾಮ ಕೇಳಿ ಅಲ್ಲೇ ನಿಂತ. ಯಾಕೆ ಬಂದ? ನಾನು ಶಿವನಾಮ ತಗೋತಾ ಇದ್ದೀನಿ ಅಂದರೆ ನಾನು ನಾಮದ ಬಗ್ಗೆ ಈಗ ಬ್ರಹ್ಮಚೈತನ್ಯರ ನಾಮದ ಕುರಿತು ಅವರ ಸೂತ್ರಗಳ ಬಗ್ಗೆ ಮಾತಾಡ್ತಿದ್ದೀನಿ. ಇಲ್ಲಿ ಹೆಚ್ಚು ನಾಮದ ಬಗ್ಗೆ ಹೋಗಲ್ಲ. ಸೊ ಯಾವ ನಾವು ಗುರುಮಂತ್ರವನ್ನು ನಾವು ಪಠಿಸ್ತಾ ಹೋಗ್ತೀವಿ, ಅದನ್ನು ಸ್ಮರಣೆ ಮಾಡ್ತಾ ಹೋಗ್ತೀವಿ, ಆಗ ಅಲ್ಲೇ ನಿಂತ ಅಂದರೆ ಸ್ಥಿರನಾದ ಭಗವಂತ ನನ್ನಲ್ಲಿ ನೆಲೆ ನಿಂತ ಅನ್ನೋ ಅರ್ಥ. ಶಿವನಾಮ ಕೇಳಿ ಅಲ್ಲೇ ನಿಂತ, ಸುಮ್ ಸುಮ್ ನಿಲ್ಲಲ್ಲ ಅವನು. ನಾವು ಶಿವನಾಮವನ್ನು ತಗೊಳ್ಬೇಕು, ನಾನು ಅವನ ನಾಮ ಸ್ಮರಣೆ ಮಾಡಬೇಕು, ಗುರುಮಂತ್ರವನ್ನು ನುಡಿಸ್ಬೇಕು ನನ್ನಲ್ಲಿ, ಆಗ ಅವನು ನೆಲೆ ನಿಲ್ತಾನೆ. ಅದಕ್ಕೆ ಬೇಂದ್ರಜ್ಜ ಹೀಗೆ ಹೇಳ್ತಾರೆ, ಸಿಕ್ಕಲ್ಲಿ ಅಲ್ಲ ಸಿಕ್ಕಲ್ಲೇ ಮಾತ್ರ ಒಡೆಯುವುದು ಇದರ ಸೆಲೆಯು, ಕಣ್ ಅರಳಿದಾಗ ಕಣ್ ಹೊರಳಿದಾಗ ಹೊಳೆಯುವುದು ಇದರ ಕಳೆಯು ಅಂತ. ಇಲ್ಲಿ ಸಿಕ್ಕಲ್ಲಿ ಅಲ್ಲ ಸಿಕ್ಕಲ್ಲಿ ಮಾತ್ರ. ಸಿಕ್ಕಲ್ಲಿ ಅಂದ್ರೆ ಗೊಂದಲದಲ್ಲಿ, ಗೋಜಲಲ್ಲಿ, ಕಸಿಬಿಸಿಯಲ್ಲಿ, ಚಲನೆಯಲ್ಲಿ ಅವನು ಸಿಗೋದಿಲ್ಲ. ಸಿಕ್ಕಲ್ಲಿ ಅಲ್ಲ ಸಿಕ್ಕಲ್ಲಿ ಮಾತ್ರ. ಎಲ್ಲಿ ಸಿಗಬೇಕು ಅವನು ಅಲ್ಲೇ ಸಿಗೋದು, ಎಲ್ಲೆಲ್ಲೂ ಸಿಗಲ್ಲ ಅವನು. ಸಿಕ್ಕಲ್ಲಿ ಅಲ್ಲ ಸಿಕ್ಕಲ್ಲಿ ಮಾತ್ರ ಅಂತ ಬೇಂದ್ರೆ ಅಜ್ಜ ಒಂದೇ ಪದದಲ್ಲಿ ಎರಡು ಅರ್ಥವನ್ನ ಕೊಡೋದಕ್ಕೆ ಎರಡು ಕಡೆ ಬಳಸ್ತಾರೆ. ಸಿಕ್ಕಲ್ಲಿ ಅಲ್ಲ, ಗೊಂದಲದಲ್ಲಿ ಸಿಗೋದಿಲ್ಲ ಅವನು, ಸಿಕ್ಕಲ್ಲಿ ಮಾತ್ರ. ಅವನು ಎಲ್ಲಿ ಸಿಗ್ತಾನೋ ಅಲ್ಲಿ ಮಾತ್ರ ಸಿಗೋದು ಅವನು. ಯಾವಾಗ ಅವನು ಸಿಗ್ತಾನೆ ಹೊಳೆಯುವುದು ಅದರ ಸೆಳೆಯೋದು ಒಳಗೆ ಕಾಣುತ್ತೆ ಅಂತ. ಬಂಗಾರ ನೀರ ಕಡಲ ಆಚೆಗೀಚೆಗಿದೆ ನೀಲ ನೀಲ ತೀರ ಅಂತ ಹೇಳ್ತಾ ಹೋಗ್ಬೇಕಾದ್ರೆ ಈ ಸಾಲು ಬರುತ್ತೆ. ಹಾಗೆ ಸಿಕ್ಕಲ್ಲಿ ಎಲ್ಲಿ ಅವನು ಶಿವನಾಮ ಕೇಳ್ತಾನೋ ಅಲ್ಲಿ ಸಿಗ್ತಾನೆ, ಅಲ್ಲಿ ನಿಲ್ತಾನೆ ಶಿವ. ಶಿವಲೋಕದಿಂದ ಶಿವ ಬಂದ. ಯಾಕೆ ಬಂದ ಅಂದರೆ ಶಿವನಾಮ ಕೇಳಿ ನಿಂತ ಅವನು. ನಾನು ಗುರುಮಂತ್ರವನ್ನು ಒಳಗಡೆ ಉಪಾಸನೆ ಮಾಡುವಾಗ ಶಿವ ನನಗೆ ಸಿಕ್ಕದ. ಹೇಗಿದನವನು? ಮೈತುಂಬ ಬೂದಿ ಧರಿಸಿಕೊಂಡಾನ, ಕೊರಳಲು ರುದ್ರಾಕ್ಷಿ ಕಟ್ಟಿಕೊಂಡಾನ. ಮೈತುಂಬ ಬೂದಿ ಅಂದ್ರೆ ಏನು? ಈ ಬೂದಿ ಅಂದ್ರೆ ವಿಭೂತಿ. ವಿಭೂತಿ ಅಂದ್ರೆ ಏನು? ಕಳೆದ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ. ವಿಭೂತಿ ಅಂದ್ರೆ ಪೂರ್ಣಾನಂದ, ಪೂರ್ಣ ಜ್ಞಾನ, ವಿಶೇಷವಾದ ಪೂರ್ಣ ಜ್ಞಾನ ಅಂದ್ರೆ ಭಗವಂತನ ಜ್ಞಾನ. ಆ ಜ್ಞಾನ ಪೂರ್ಣಾನಂದವೇನಿದೆ, ಆ ಪರಿಪೂರ್ಣವಾದ ಜ್ಞಾನವೇನಿದೆ, ಅದೇ ಅವನಾಗಿದ್ದೇನೆ. ಅವನ ಇಡೀ ರೂಪವೇ ಜ್ಞಾನ ಸ್ವರೂಪವಾಗಿದೆ. ಅವನು ಪರಮ ಜ್ಞಾನ, ಅವನು ಜ್ಞಾನ ಸ್ವರೂಪಿ, ಅವನೇ ಸರ್ವಜ್ಞ. ಆದ್ರಿಂದ ಹಾಗಾಗಿ ಅವನ ಮೈಯೆಲ್ಲ ವಿಭೂತಿ ಇದೆ. ಕೊರಳಳು ರುದ್ರಾಕ್ಷಿ ಕಟ್ಟಿಕೊಂಡಾನ. ಕೊರಳಲ್ಲಿ ಯಾಕೆ ಕಟ್ಕೋಬೇಕು ರುದ್ರಾಕ್ಷಿನ?
ಬೇರೆ ಕಡೆ ಯಾಕೆ ಕಟ್ಕೊಂಡಿಲ್ಲ? ಶಿವ ಬಂದ, ಶಿವನ ಕತ್ತೆ ಇಲ್ಲಿ ನೀಲಿ ಇದೆ. ಮತ್ತು ರುದ್ರಾಕ್ಷ ಅಂದರೆ ಏನು? ರುದ್ರ, ಅವನ ಹೆಸರು ಮೊದಲು ನೋಡೋಣ. ರುದ್ರ ಅವನು ಮೊದಲು Narayana ನಿಂದ ನಾಭಿಯಿಂದ, ಅಂದರೆ ಮಣಿಪುರದಿಂದ ಹೀಗೆ ಮಣಿಪುರದಿಂದ ಸುಷುಮ್ನ ನಾಳ ಹೀಗೆ ಹೋಗಿ ಬ್ರಹ್ಮ ಕಮಲ, ಇಲ್ಲಿ ಕಮಲದಲ್ಲಿ ಬ್ರಹ್ಮ ಅರಳುತ್ತಾನೆ. ಆ ಬ್ರಹ್ಮನಿಂದ ಮೂಡಿದವನು ರುದ್ರ. ಯಾವಾಗ ಅಲ್ಲಿ ನನಗೆ ಬ್ರಹ್ಮರಂಧ್ರದಲ್ಲಿ ಇಲ್ಲಿಗೆ ಬಂದಾಗ ಇಲ್ಲಿ ಮೂಡುತ್ತೆ, ಆಗ ರುದ್ರ ಸದ್ದು ಮಾಡುತ್ತೆ. ಆ ಸೃಷ್ಟಿಯಲ್ಲಿ ಸದ್ದು, ಸದ್ದು ಅಂದರೆ ಏನು? ಶಬ್ದ. ಶಬ್ದ ಯಾವುದು? ಅಕ್ಷರ ಶಬ್ದ ಯಾವುದು? ಅದು ಓಂಕಾರ. ಹಾಗಾಗಿ ರುದ್ರ ಮೊದಲು ಅತ್ತ ಅಂದಾಗ ಅಲ್ಲಿ ಬರೋದು ಓಂಕಾರ. ಸೃಷ್ಟಿಯಲ್ಲಿ ಮೊದಲು ಮೂಡಿದ್ದು ಓಂಕಾರ ಅಂತ ಛಾಂದೋಗ್ಯ ಉಪನಿಷತ್ತಲ್ಲಿ ಹಲವಾರು ಉಪನಿಷತ್ತು ಹೇಳುತ್ತೆ. ಅದು ಇನ್ನೊಂದು ದಿನ ಅದ್ರ ಬಗ್ಗೆನೇ ಸಪ್ರೇಟ್ ಚರ್ಚೆ ಮಾಡೋಣ ಏನು ಅಂತ. ಸೊ ಎಲ್ಲ ಹುಟ್ಟುವ ಮುಂಚೆ ಮೊದಲು ಮೂಡಿದ ಶಬ್ದ ಅಥವಾ ಸದ್ದು ಅಂತಂದರೆ ಅದು ಓಂಕಾರ. ಹಾಗಾಗಿ ಶಿವ ರುದ್ರ ಹುಟ್ಟಿದಾಗ ಶಿವ ಅನ್ನಿ, ರುದ್ರ ಅನ್ನಿ, ಏನಾದ್ರು ಕರ್ಕೊಳ್ಳಿ ಅದಕ್ಕೆ. ಬ್ರಹ್ಮನಿಂದ ಮತ್ತೆ ಮೂಡಿದಾಗ ಅದು ಅಳ್ತು, ಅದು ಮಗು ಅಳ್ತು ಅಂತ. ಅದಕ್ಕೆ ಶಿವನನ್ನ ಮಗುವಾಗಿ ಓಂಕಾರ ಮೂಡಬೇಕು ಅಂದರೆ ಮಗುವಾದಾಗ ಮಾತ್ರ ನಾವು ಮೂಡೋದಕ್ಕೆ ಸಾಧ್ಯ ಓಂಕಾರ. ಅದಕ್ಕೆ ಗೋರಕ್ಷನಾಥನ ನೋಡಿ, ಗೋರಖನಾಥನ ಚಿಕ್ಕ ಹುಡುಗನಾಗಿ ಎಲ್ಲ ಕಡೆ ತೋರಿಸ್ತಾರೆ, ಅವನು ವಯಸ್ಕನಾಗಿ ತೋರಿಸೋದಿಲ್ಲ. ನಮ್ಮಲ್ಲಿ ಮರಳು ಸಿದ್ಧ ಅಂತ ಕರೀತಾರೆ. ಮರಳು ಅಂದರೆ ಸ್ಯಾಂಡ್ ಅಂತ ಅನ್ಕೋಬಾರ್ದು, ಮರಳಿದವನು ಅವನು, ಮತ್ತೆ ಬಾಲ್ಯಕ್ಕೆ ಮರಳಿದವನು, ಮತ್ತೆ ಇನ್ನಸೆನ್ಸ್ಗೆ ಮರಳಿದವನು ಅಂತ. ನಾವು ಮಗುವಾಗುವವರೆಗೂ, ನಾವು ಇನ್ನಸೆಂಟ್ ಆಗುವವರೆಗೂ, ನನ್ನಲ್ಲಿ ಮತ್ತೆ ಮುಗ್ಧತೆ ಮೂಡುವವರೆಗೂ ನನಗೆ ಓಂಕಾರ ಕೇಳಿಸೋದಿಲ್ಲ. ಅದಕ್ಕೆ ಚಿಕ್ಕ ಮಕ್ಕಳನ್ನ ದೇವರ ಸಮಾನ ಅಂತ ಇರ್ತೀವಿ, ಯಾಕೆಂದರೆ ಮುಗ್ಧತೆಯೇ ದೇವರ ಒಂದು ಪ್ರತೀಕ. ಹಾಗಾಗಿ ನಾನು ಮತ್ತೆ ಮುಗ್ಧನಾಗಬೇಕು, ಮತ್ತೆ ಅದಕ್ಕೆ ನಾನು ಮತ್ತೆ ಮಗುವಾಗಬೇಕು, ಮತ್ತೆ ಮಗುವಾದಾಗ ಮತ್ತೆ ಮುಗ್ಧನಾಗ್ತೀನಿ, ಮುಗ್ಧನಾದರೆ ನಾನೇ ಭಗವಂತ. ಎಷ್ಟು ಚೆನ್ನಾಗಿ. ಅದಕ್ಕೆ ಮಕ್ಕಳು ದೇವರ ಸಮಾನ ಅಂತಾರೆ, ದೇವರು ಅಂತ ಹೇಳಲ್ಲ. ಯಾಕೆಂದರೆ ಆ ಮುಗ್ಧತೆ ಅದು ತಾನು ಗಿಟ್ಟಿಸಿಕೊಂಡದ್ದಲ್ಲ, ಹುಟ್ಟಿನಿಂದ ಬಂದಿರುವುದು ಮುಗ್ಧತೆ. ಆದರೆ ನಾವು ಅದಕ್ಕೆ ಮಾಹಿತಿಯನ್ನು ಹೊರಗಿನ ಸಮಾಜದ ಎಲ್ಲವನ್ನ ಕೊಡ್ತಾ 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 ಆ ಜ್ಞಾನವನ್ನು ಕೊಡೋ ಹೆಸರಲ್ಲಿ ಮುಗ್ಧತೆಯನ್ನು ಕಡಿಮೆ ಮಾಡ್ತಾ ಹೋಗ್ತೀವಿ. ಯಾವಾಗ ಮುಗ್ಧತೆ ಕಡಿಮೆ ಆಗುತ್ತೆ, ನಾವು ಅನ್ಕೋತೀವಿ ಬುದ್ಧಿವಂತ ಆದ ಅಂತ. ಆದರೆ ಅವನು ಮುಗ್ಧತೆಯನ್ನು ಕಳ್ಕೊಂಡು ನಂತರ ಪೆದ್ದನಾಗ್ತಾ ಹೋಗ್ತಾನೆ. ಬೀಚಿ ಒಂದ್ ಕಡೆ ಅಂತಾರೆ ಅಂದನಾ ತಿಮ್ಮದಲ್ಲಿ ಕತ್ತೆ ಮರಿ ಕೂಡ ಹುಟ್ಟಿದಾಗ ಮುದ್ದಾಗಿತ್ತಂತೆ, ಅವ್ರ ಅಪ್ಪನ ಇಮಿಟೇಟ್ ಮಾಡೋಕೆ ಹೋಗಿ ಕತ್ತೆ ಆಗೋಯ್ತಂತೆ. ಈ ಇಮಿಟೇಷನ್ ಗೇಮಲ್ಲಿ ನಾವೆಲ್ಲರೂ ಕತ್ತೆಗಳಾಗ್ತಾ ಹೋಗ್ತೀವಿ, ಮುಗ್ಧತೆಯನ್ನು ಕಳೀತಾ ಹೋಗ್ತೀವಿ. ಯಾವಾಗ ನಾವು ಮತ್ತೆ ಮುಗ್ಧತೆ ಹೋಗ್ತೀವಿ, ಆಗ ನಮಗೆ ಓಂಕಾರ ಕೇಳಿಸುತ್ತೆ. ಅದಕ್ಕೆ ಯಾರೋ ಕೇಳ್ತಾರೆ ಬೇಂದ್ರಜ್ಜಂಗೆ, 60 ಅರಳು ಮರಳು ಅಂತಾರಲ್ಲ ಏನು ಅಂತ. ಅದು ಅರಳು ಮರಳಲ್ಲಪ್ಪ, ಮರಳಿ ಅರಳುವುದು ಅಂತಾರೆ. ಯಾಕೆಂದ್ರೆ ಮತ್ತೆ ನನ್ನ ಕೂದಲು ಉದುರುತ್ತೆ, ಕಣ್ಣೆಲ್ಲ ಹಿಂಗೋಗಿ ಶುರುವಾಗತ್ತೆ, ಹಲ್ಲೆಲ್ಲ ಉದುರೋಗುತ್ತೆ, ಮತ್ತೆ ನಾನೇ ಸ್ವಂತ ನಡೆಯೋದಕ್ಕಾಗಲ್ಲ. ಮಕ್ಕಳು ಅದೇ ಪರಿಸ್ಥಿತಿ, ಅವಕ್ಕೆ ಹುಟ್ಟಿದಾಗ ಕೂದಲಿರಲ್ಲ, ಕಣ್ಣು ಸರಿ ಕಾಣಿಸ್ತಿರೋದಿಲ್ಲ, ನಿಧಾನಕ್ಕೆ ನಡಿಬೇಕಾಗತ್ತೆ, ತನ್ನ ನಡೆಯೋಕ್ಕೂ ಬರೋದಿಲ್ಲ, ಮೊದಲು ಹಲ್ಲುಗಳಿರೋದಿಲ್ಲ. ಮತ್ತೆ ಮಗುವಾಗುವುದು ಅಂತ ಬೇಂದ್ರೆ ಅಜ್ಜ ಮರಳಿ ಅರಳುವುದು ಅಂತ ಹೇಳ್ತಾರೆ. ಹಾಗೆ ನಾವು ಮತ್ತೆ ಮುಗ್ಧನಾಗಬೇಕು. ಅದಕ್ಕೆ ಸನತ್ ಕುಮಾರೆಲ್ಲ ಚಿಕ್ಕ ಚಿಕ್ಕವರಾಗಿ ಇರ್ತಾರೆ ನಮಗೆ. ಗೋರಖ್ನಾಥ ಚಿಕ್ಕವನಾಗಿ ಕಾಣಿಸ್ತಾನೆ ನಮಗೆ. ಹಾಗೆ ನಾವು ಮತ್ತೆ ಮಗುವಾಗಬೇಕು. ಆದರೆ ಮಗುವಾದಾಗ ಇಲ್ಲಿ ಬ್ರಹ್ಮನಲ್ಲಿ ನಾವು ಮೂಡಿದಾಗ ಅಲ್ಲಿ ಮಗುವಾದ ನನಗೆ ಓಂಕಾರ ಕೇಳುತ್ತೆ. ಆಗ ಆ ಓಂಕಾರ ಕೇಳುತ್ತೆ. ರುದ್ರ ಅಂದರೆ ಅಳುವವನು, ಆ ರುದ್ರಾಕ್ಷ ಅಂದರೆ ಕಣ್ಣು, ಆ ಕಣ್ಣಲ್ಲಿ ಅರಳುವುದು ಅಂದರೆ ಏನಪ್ಪ ಅದು ಅಂದರೆ ಚಿದ್ರಸ. ನನ್ನಲ್ಲಿ ಚಿದ್ರಸ ಅರಳುತ್ತೆ. ಸೋರುತಿಹುದು ಮನೆಯ ಮಾಳಿಗೆ ಕಾಲಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ ಅಂತ ಶರೀಫಜ್ಜ ಹೇಳಿದಾಗ, ಇಲ್ಲಿ ಸೋರುತಿಹುದು ಮನೆಯ ಮಾಳಿಗೆ, ಇಲ್ಲಿ ಸೋರ್ಕೊಂಡು ಎಲ್ಲಿಗೆ ಹೋಗುತ್ತೆ? ಸೋರ್ಕೊಂಡು ಕಿರಿನಾಲಿಗೆಯಲ್ಲಿ ಆನಂದರಸ ಸೋರುತ್ತೆ ಅಂತ ಅನುಭವದಲ್ಲಿ ತಿಳಿಯುವಂಥದ್ದು ಇವೆಲ್ಲ. ಹಾಗಾಗಿ ಇಲ್ಲಿ ಕಿರುನಾಲಿಗೆಯಲ್ಲಿ ಆನಂದರಸ ಚಿದ್ರಸವು ಸೋರಿದಾಗ ಅದು ಇಲ್ಲಿ ಗಂಟಲಲ್ಲಿ ಅದನ್ನು ಪ್ರತೀಕವಾಗಿ ತೋರಿಸ್ತಾರೆ. ಅದಕ್ಕೆ ಇಲ್ಲಿ ನೀಲಿ. ನಾನು ಬಣ್ಣಗಳ ಬಗ್ಗೆ ಹೇಳುವಾಗ ನಮ್ಮ ಆನಂದದಲ್ಲಿ ಉಪಾಸನೆಯಲ್ಲಿ ಹಲವು ಬಣ್ಣಗಳು ನಮಗೆ ಕಾಣುತ್ತಂತೆ ಒಂದೆರಡು ಸಂಚಿಕೆ ಹೇಳಿದ್ರೆ ಮತ್ತೆ ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ಇಲ್ಲಿ ನೀಲಿ ಅಂದರೆ ಆ ಆನಂದ ರಸವು ಬರ್ತಾ ಇದೆ, ನಾನು ಇಲ್ಲಿ ಅದನ್ನು ಅನುಭವಿಸ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ನೀಲಿ, ಹಾಗೆ ಇಲ್ಲಿ ರುದ್ರಾಕ್ಷ. ಕಣ್ಣಿನಲ್ಲಿ ಉಪಾಸನೆ ಮಾಡುವಾಗ, ಭ್ರೂ ಮಧ್ಯದಲ್ಲಿ ಉಪಾಸನೆ ಮಾಡುವಾಗ ಓಂಕಾರವನ್ನು ಅಥವಾ ಗಾಯತ್ರಿ ಮಂತ್ರವನ್ನು ಯಾವುದೇ ತಗೊಳ್ಳಿ, ಭ್ರೂ ಮಧ್ಯದಲ್ಲಿ ಉಪಾಸನೆ ಮಾಡುವಾಗ ಮೂಡಿದಂತಹ ರಸ, ಚಿದ್ ರಸವೇನಿದೆ ಅದನ್ನು ನಾನು ಅನುಭವಿಸ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ರುದ್ರಾಕ್ಷ, ಅವನ ಅತ್ತಾಗ ಕಣ್ಣೀರಲ್ಲಿ ಮೂಡಿದ್ದು ರುದ್ರಾಕ್ಷಿ ಅಂತ ನಾವು ಹೇಳ್ತೀವಿ ಬೀಜವನ್ನು. ಹಾಗೆ ಅದು ಇಲ್ಲಿ ಹಾಗಾದ ಪ್ರತೀಕವಾಗಿ ನಾವಿಲ್ಲಿ ರುದ್ರಾಕ್ಷಿಯನ್ನು ಕೊರಳಲ್ಲಿ ಕಟ್ಟಿಕೊಂಡಿರುವುದು ಅನ್ನೋ ಅರ್ಥ. ಎಲ್ಲಕ್ಕೂ ಎಷ್ಟು ಸಿಂಕ್ರನೈಸ್ ಆಗುತ್ತೆ ನೋಡಿ. ಶಿವನ ಕತ್ತಲ್ಲಿ ಇಲ್ಲಿ ನೀಲಿ ಇದೆ, ಇಲ್ಲಿ ರುದ್ರಾಕ್ಷಿಯನ್ನು ಕಟ್ಕೊಳ್ಳೋದು, ಅವನು ಮೊದಲು ಅಳೋದು, ಸದ್ದು, ಕಣ್ಣು, ಕಣ್ಣೀರು, ಇವೆಲ್ಲದಕ್ಕೂ ಚೆನ್ನಾಗಿರುತ್ತೆ. ಕಣ್ಣೀರು ಅಂದ ತಕ್ಷಣ ನಾವು ಕನ್ನಡದಲ್ಲೋ ಮತ್ತೊಂದು ಭಾಷೆಯಲ್ಲಿ ಹೇಳಿದಾಗ ನಾವು ಒಳಗಿನ ಅರ್ಥವನ್ನು ತಗೊಳಕ್ಕೆ ಹೋಗೋದಿಲ್ಲ. ರುದ್ರಾಕ್ಷ ಮತ್ತೆ ಕಣ್ಣೀರು ಅಂತ ಬಂದಾಗ ಅಲ್ಲಿ ನೀರು ಅಂತ ಎಲ್ಲ ಬರುತ್ತೋ ಸಂಸ್ಕೃತದಲ್ಲಿ, ಅದನ್ನು ದ್ರವ್ಯ ಅಂತ ನಾವು ಗ್ರಹಿಸಬೇಕಾಗತ್ತೆ, ಅಥವಾ ಅದನ್ನು ರಸ ಅಂತ ಗ್ರಹಿಸಬೇಕಾಗತ್ತೆ. ಆ ನೀರು ಅಂದಲ್ಲಿ ಯಾವತ್ತದು ಬರೀ ನೀರಾಗುವುದಿಲ್ಲ, ಅದು ಕುಂಭ, ಕುಂಭಕ, ಹೀಗೆಲ್ಲ ಹಲವಾರು ಬಾರಿ ನಾವು ಚರ್ಚೆ ಮಾಡಿದ್ದೀವಿ. ಹಾಗೆ ನೀರು ಅಂದರೆ ಬರೀ ನೀರಲ್ಲ, ಅದು ಜಲ ಅಲ್ಲ, ಅದು ಆಪ. ಅಲ್ಲಿ ಸಂಸ್ಕೃತ ಬೇರೆ ಪದವನ್ನು ಜಲ ಅಂತೆಲ್ಲೂ ಬಳಸದೇ ಇಲ್ಲ ಉಪನಿಷತ್ತು, ಅದು ಅಪ ಆಪ ಅಂತೆಲ್ಲ ಬಳಸ್ತಾ ಹೋಗುತ್ತೆ. ಹಾಗೆ ಅದು ದ್ರವ್ಯ, ಅದು ರಸ, ಅದು ಸೃಷ್ಟಿಯಲ್ಲೇ ಇರುವಂತಹದ್ದು ಅದು. ಹಾಗೆ ಆ ಚಿದ್ರಸವನ್ನು ನಾವು ಅನುಭವಿಸೋದ್ರಿಂದ ರುದ್ರಾಕ್ಷಿಯನ್ನು ಕೊರಳಲ್ಲಿ ಕಟ್ಕೊಂಡಿದ್ದಾನೆ. ಮುಂದೆ ಏನಿದೆ ವಿವರಣೆ ನೋಡೋಣ. ಮತ್ತೆ ಇನ್ನೊಂದನ್ನು ಅಲ್ಲೇ ವಿಭೂತಿ ಬಗ್ಗೆ ಹೇಳುವಾಗ ಮರ್ತೆ. ಈ ವಿಭೂತಿ ನಾವು ಬೂದಿ ಮೈ ಮೇಲೆ ಹಚ್ಕೊಳ್ಳೋದು ಅಂತ ಇದೆ. ಈ ಬೂದಿ ಆಗೋದಾದ್ರೂ ಹೇಗೆ? ಎಲ್ಲವನ್ನೂ ಸುಟ್ಟಾಗ ಭಸ್ಮ ಎಲ್ಲವೂ ಸುಡಬೇಕು. ಸೃಷ್ಟಿ ಸುಟ್ಟಾಗ ಸಿಗುವ ಬೂದಿ ಏನಿದೆ ಅದು ಶೇಷ, ಕೊನೆಯಲ್ಲಿ ಉಳಿದುಕೊಂಡುವುದು, ಅದರಿಂದಲೇ ಮತ್ತೆ ಸೃಷ್ಟಿಯಾಗ್ತಾ ಹೋಗುತ್ತೆ. ಹಾಗೆ ನಮ್ಮಲ್ಲಿ ನಾನು ಕಂಡ್ಕೊಳ್ಬೇಕು ಅಂತಂದರೆ ನಾನು ಸಾಕ್ಷಾತ್ಕಾರ ಆಗಬೇಕು, ನಿಬ್ಬಾನ ಹೊಂದಬೇಕು, ಮತ್ತೊಂದು ನನ್ನೆಲ್ಲವನ್ನು ಸುಡಬೇಕು. ಅರಿಷಡ್ ವರ್ಗಗಳು, ಮನಸ್ಸು, ಬುದ್ಧಿ, ಅಹಂಕಾರ, ನನ್ನ ಪಾಪಕರ್ಮಗಳು, ಪುಣ್ಯಕರ್ಮಗಳು ಇವೆಲ್ಲವನ್ನೂ ಸುಡಬೇಕು. ಅದು ಸುಟ್ಟು ಬೂದಿ ಆದಾಗ ಮಾತ್ರ ನನಗೆ ಆಗ ವಿಭೂತಿ ಅಂದರೆ ಆನಂದ ಸಿಗೋದಕ್ಕೆ ಸಾಧ್ಯ. ಅದಕ್ಕೆ ಅದನ್ನು ತಪಸ್ಸು ಅಂತಾರೆ. ತಪ ಅಂದರೆ ಸುಡುವುದು ಅಂತ. ನನ್ನಲ್ಲೇ ಎಲ್ಲವನ್ನೂ ಸುಟ್ಕೊಂಡು ಹೋದಾಗ ಬೂದಿ ಆಗತ್ತೆ, ಏನು ಕೊನೆಯಲ್ಲಿ ಉಳಿಯತ್ತಲ್ಲ, ಲವಲೇಶವಾಗಿ ಉಳಿಯತ್ತಲ್ಲ, ಅದೇ ಆನಂದ ಸ್ವರೂಪ, ಅದೇ ಆತ್ಮಸ್ವರೂಪ ಅನ್ನೋ ಅರ್ಥ ಕೂಡ ಇದೆ ಅದಕ್ಕೆ. ಅದಕ್ಕೆ ತಪಸ್ಸು ಅನ್ನೋದು. ಹಾಗೆ ನನ್ನ ಒಳಗೆ ಸುಟ್ಕೊಂಡಾಗ ಸುಟ್ಕೊಳ್ಬೇಕು ಹೊರತು ಮತ್ತಿನ್ನೆಲ್ಲೋ ಸುಡಲು ಅರ್ಥ ಇಲ್ಲ. ನನ್ನೊಳಗೆ ಎಲ್ಲವನ್ನೂ ಸುಟ್ಕೊಳ್ಬೇಕು. ನನ್ನಲ್ಲೇ ಕಲ್ಮಶಗಳೆಲ್ಲ ಇರುತ್ತೆ, ನನ್ನಲ್ಲೇ ಗುಣಗಳಿರುತ್ತೆ, ಎಲ್ಲವೂ ನಮ್ಮಲ್ಲಿರುತ್ತೆ. ಅದನ್ನು ಉಪಾಸನೆಯಲ್ಲಿ ಸುಡ್ತಾ ಹೋಗಬೇಕು. ಆಗ ಕೊನೆಯಲ್ಲಿ ಉಳಿಯುವುದೇ ಆನಂದ ಎನ್ನುವ ವಿಭೂತಿ. ಊರ ಹೊರಗೊಂದು ಮಠ ಕಟ್ಯಾನ, ಮಠದ ಬಾಗಿಲುಳು ತಾನೇ ನಿಂತಾನ, 9 ಬಾಗಿಲ ಮನೆಗೆ ಹಚ್ಚಾನ, ಧರೆಯೊಳು ಮೆರೆವ ಶಿಶುನಾಳಧೀಶ ಶಿಷ್ಯ ಶರೀಫನ ಖೂನ ಹಿಡಿದಾನ. ಊರ ಹೊರಗೊಂದು ಮನೆ ಕಟ್ಯಾನ, ನಾನಾಗಲೇ ಪರದೇಶ ಅಂತ. ಊರ ಹೊರಗೆ ಇಲ್ಲಿ ಮಠ ಕಟ್ಟಿದಾನೆ, ಆ ಮಠದಲ್ಲಿ ಆ ಬಾಗಿಲಲ್ಲಿ ಅವನೇ ನಿಂತಿದ್ದಾನೆ. ಎಷ್ಟು ಚೆನ್ನಾಗಿದೆ ನೋಡಿ ಅವೆಲ್ಲ ಹೇಳುವ ರೀತಿ. ಊರ ಹೊರಗೊಂದು ಮಠ ಕಟ್ಟಿದ್ದಾನೆ, ಆ ಮಠದಲ್ಲಿ ಅವನೇ ನಿಂತಿದ್ದಾನೆ, ಶಿವನೇ ನಿಂತಿದ್ದಾನೆ. ಅದಕ್ಕೆ ಅವನು ಅಲ್ಲೇ ನಿಂತಾನ, ಅಲ್ಲೇ ನಿಂತಿದ್ದಾನೆ ಅವನು. ಮತ್ತೆ ಏನು ಮಾಡಿದಾನೆ, 9 ಬಾಗಿಲು ಹಚ್ಚಾನ. ಈ ನವದ್ವಾರಗಳನ್ನು ನಾವು ಯಾವಾಗ ಉಪಾಸನೆ ಯೋಗ ಮಾರ್ಗದಲ್ಲಿ ನವದ್ವಾರಗಳನ್ನು ಮುಚ್ಚಿ, ಇಲ್ಲಿ 10ನೇದು ಏನು ನಾವು ಬ್ರಹ್ಮರಂಧ್ರ ಅಂತ ಹೇಳ್ತೀವಿ, ಅಲ್ಲಿ ಹೋದಾಗ ಇಲ್ಲಿರೋ ಮಠದಲ್ಲಿ ನಮಗಿಲ್ಲಿ ಶಿವ ಸಿಗ್ತಾನೆ, ಅಲ್ಲೇ ನಿಂತಿದ್ದಾನೆ. 9 ಬಾಗಿಲಿನ ಒಂದು ಊರು, ಇಲ್ಲಿ 10ನೇ ಮುಖ್ಯ ದ್ವಾರ ಅಂತ ಅನ್ಕೊಳ್ಳೋಣ, ಕೋಟೆ ಬಾಗಿಲು ಅನ್ನೋ ಹಾಗೆ. ಸೊ ಈ 9 ಬಾಗಿಲುಗಳನ್ನು ಮುಚ್ಚಿ ಇಲ್ಲಿ ಹೋದರೆ ಮಠ ಇಲ್ಲೊಂದಿದೆ, ಈ ಮಠದಲ್ಲಿ ಬಾಗಿಲು ಅವನೇ ನಿಂತಿದ್ದಾನೆ, ಕಾಯ್ತಾ ಇದ್ದಾನೆ. ಅದಕ್ಕೆ ಜೀಸಸ್ ಹೇಳೋದು, ಬಾಗಿಲು ತಟ್ಟಿ ನಿಮ್ಗೆ ಆನ್ಸರ್ ಸಿಗತ್ತೆ ಅಂತ. ಅಂದರೆ ದೇವ್ರ ಮನೆಗೆ ಬಾಗಿಲೇ ಆಗಬೇಕು, ದೇವ್ರ ರಜಾಕ್ಕೆ ಅವ್ನಿಗೆ ಯಾವ ಕಳ್ತನದ ಭಯ, ಅವ್ನು ಯಾವ ಆಸ್ತಿ ಅಂತಸ್ತನ್ನ ಬಚ್ಚಿಟ್ಕೋಬೇಕಿತ್ತು ಅಂತ, ಯಾವ ನಾಯಿ ನರಿಗಳು ಮನೆ ಒಳಗೆ ಬಂದ್ಬಿಡುತ್ತೆ ಅನ್ನೋ ಭಯ ಭಗವಂತನಿಗೆಲ್ಲಿದೆ. ಸೊ ಹಾಗೆ ಅವ್ನು ಬಾಗಿಲೆಲ್ಲಿದೆ, ಅವ್ನಿಗೆ ಎಲ್ಲ ಕಡೆ ಇರುವ ಭಗವಂತನಿಗೆ ಮನೆಯೇ ಇಲ್ಲ. ಆ್ಯಕ್ಚುಲಿ ನಮಗೆ ಮನೆ ಇದೆ, ನಾವೇ ಆ್ಯಕ್ಚುಲಿ ಇರೋದು, ಅವರೇ ಅನಾಥ. ಅದಕ್ಕೆ ದಾಸರು ಹೇಳೋದು, ನಿನಗೆ ನಿನ್ನಂಥ ತಂದೆ ಇದ್ದಾರೆ, ನನಗೆ ನಿನ್ನಂಥ ತಂದೆ ಇದ್ದಾರೆ, ಲಕ್ಷ್ಮಿ ಅಂತ ತಾಯಿ ಇದ್ದಾಳೆ, ನಿನಗೆ ಯಾರಪ್ಪ ಇದ್ದಾರೆ, ನೀನೇ ಅನಾಥ ಅಂತ ದಾಸರು ದೇವ್ರನ್ನೇ ಅನಾಥ ಅಂದ್ಬಿಡ್ತಾನೆ. ಹಾಗೆ ನಮಗೆ ಆಶ್ರಯ ಇದೆ, ಅವನಿಗೆ ಆಶ್ರಯ ಇಲ್ಲ. ಹಾಗೆ ಆಶ್ರಯ ಇಲ್ದಿರೋನಿಗೆ ಬಾಗಿಲು ಹಾಕಬೇಕು. ಹಾಗಾದ್ರೆ ಇಲ್ದಿರೋ ಬಾಗಿಲನ್ನ ತಟ್ಟೋದಾದ್ರೂ ಹೇಗೆ? ಜೀಸಸ್ ಹೇಳಿದ ಅದೇನೆ, ಬಾಗಿಲು ತಟ್ಟಬೇಕಿಲ್ಲಿ. ನಾವಿಲ್ಲಿ ಬಾಗಿಲು ತಟ್ಟಿದ್ರೆ ಆನ್ಸರ್ ಸಿಗುತ್ತೆ. ನಾವು ಒಂದು ಹೆಜ್ಜೆ ಮುನ್ನುಗ್ಗಬೇಕು. ಉಪಾಸನೆ ಎನ್ನುವ ನಡೆದು ಬಾಗಿಲು ತಟ್ಟುವುದು ಅಂದರೆ ಒಳಗಡೆ ಉಪಾಸನೆ ಮಾಡುವುದು ಅಂತ. ಉಪಾಸನೆ ಮಾಡಿ ಬಾಗಿಲು ತಟ್ಟಿದ್ರೆ ನಮಗೆ ಆನ್ಸರ್ ಸಿಗುತ್ತೆ ಅಂತ ಜೀಸಸ್ ಕ್ರೈಸ್ಟ್ ಹೇಳಿದ್ದು. ಯೋಗ ಸೂತ್ರವನ್ನೇ ಹೇಳಿದ್ದಾನೆ. ಆದರೆ ನಾವು ಅದನ್ನು ಸರಿಗೆ ವಿಶ್ಲೇಷಣೆ ಮಾಡ್ಕೊಳ್ಳೋಕ್ಕಾಗದೆ ಮತೀಯವಾಗಿ ಎಲ್ಲರೂ ಬೇರೆ ಬೇರೆ ಆಗಿರೋದ್ರಿಂದ ಜೀಸಸ್ ಕ್ರೈಸ್ಟ್ನ ಮಾತು ನಮಗೆ ಅರ್ಥವಾಗ್ತಾ ಇಲ್ಲ. ಅದು ನಿಜವಾಗ್ಲೂ ದುರ್ದೈವ ಅಂತ ಹೇಳಬೇಕು. ಮತ್ತೆ ಮತ್ತೆ ಅಲ್ಲಲ್ಲಿ ಅವಕಾಶ ಸಿಕ್ಕಿದಾಗ ಯೇಸು ಕ್ರಿಸ್ತ ಹೇಳಿರುವಂತಹ ಯೋಗ ಸೂತ್ರಗಳ ಬಗ್ಗೆ ಆಗಾಗ ಚರ್ಚೆ ಮಾಡ್ತಾ ಹೋಗೋಣ. ತುಂಬ ಅದ್ಭುತವಾಗಿ ಸರಳವಾಗಿ ಹೇಳ್ತಾನೆ ಜೀಸಸ್ ಕ್ರೈಸ್ಟ್. ಅದು ಅಂತರಂಗ ಶುದ್ಧಿಯನ್ನು ಹೇಳ್ತಾನೆ, ಬಹಿರಂಗ ಶುದ್ಧಿಯನ್ನು ಹೇಳ್ತಾನೆ, ಎಲ್ಲರನ್ನ ಪ್ರೀತಿಸುವಂತ ಹೇಳ್ತಾನೆ. ಆ ಪ್ರೀತಿ ಮಾಡ್ತಾ ಮಾಡ್ತಾ ಕ್ಷಮೆಯನ್ನು ಹೇಳ್ತಾನೆ. ಅದ್ಭುತವಾದಂತಹ ವ್ಯಕ್ತಿ ಜೀಸಸ್ ಕ್ರೈಸ್ಟ್. ಮತ್ತೊಂದು ದಿನ ಅವನ ಬಗ್ಗೆ ಮಾತಾಡೋಣ ಅವಕಾಶ ಸಿಕ್ಕಿದಾಗೆಲ್ಲ. ಸೊ ಇಲ್ಲಿ ಮಠದಲ್ಲಿ ಬಾಗಿಲಲ್ಲಿ ಇಲ್ಲೇ ನಿಂತಿದ್ದಾನೆ ಶಿವ. ಮತ್ತೇನು ಮಾಡ್ತಾ ಇದ್ದಾನೆ? ಧರೆಯೊಳು ಮೆರೆವ ಶಿಶುನಾಳಧೀಶ ಶಿಷ್ಯ ಶರೀಫನ ಖೂನ ಹಿಡಿದಾನ. ಈ ಧರೆಯಲ್ಲಿ ಮೆರೆವ ಅಂದರೆ ಇವು ಇಡೀ ಉಪಾಸನೆಯಲ್ಲಿ ಎಲ್ಲವನ್ನೂ ಆಳುತ್ತಿರುವಂತಹ, ಯಾಕೆಂದ್ರೆ ಅವನು ಪಂಚ ಕಾಮೇಂದ್ರಿಯಗಳು, ಪಂಚೇಂದ್ರಿಯಗಳು ಎಲ್ಲವನ್ನೂ ಅವನು ನಿಗ್ರಹಿಸಿದ್ದಾನೆ. ಯಾಕೆಂದ್ರೆ ಅವನು ಜಿನನಾಗಿದ್ದಾನೆ, ಗೆದ್ದವನಾಗಿದ್ದಾನೆ. ಹಾಗಾಗಿ ಧರೆಯೊಳು ಅಂದರೆ ನನ್ನೊಳಗಿರುವ ಪ್ರಪಂಚ ಇದೆಯಲ್ಲ, ಈ ಪ್ರಪಂಚವನ್ನು ಗೆದ್ದವನು ಅವನು, ತನ್ನ ಅಹಂಕಾರವನ್ನು ತಾನು ಗೆದ್ದವನು. ಹಾಗಾಗಿ ಧರೆಯೊಳು ಮೆರೆವ ಶಿಶುನಾಳಧೀಶ ಶಿಷ್ಯ ಶರೀಫ ಖೂನ ಹಿಡಿದಾನ. ಒಂದು ರೀತಿ ಇದಾದರೆ ನಾನು ಯಾವತ್ತು ಹೇಳ್ತೀನಿ, ಶಿಶುನಾಳ ಅಂದರೆ ಸುಷುಮ್ನ ನಾಳ ಅಂತ. ಇದೆಲ್ಲವೂ ಇಡೀ ನನ್ನ ನಾನು ಎನ್ನುವ ಪ್ರಪಂಚ ಏನಿದೆ ಇದನ್ನು ಆಳ್ತಿರೋದು ಅವನೇ, ಸುಷುಮ್ನ ನಾಳ. ಹಾಗಾಗಿ ಅವನು ಧರೆಯೊಳು ಮೆರೆವ ಶಿಶುನಾಳಧೀಶ, ಅವನೇ ಕೊನೆಗೆ ಶಿವನು ಹೌದು. ಹಾಗೆ ಅವನು ಶಿಷ್ಯ ಶರೀಫನ ಖೂನ ಹಿಡಿದಾನ, ಕಣ್ಣಿಡಿದನ, ಅಪ್ಪಟ ಚಿನ್ನ ಕಣಪ್ಪ, ಉಪಾಸನೆ ಮಾಡಿ ಬಂದಿದ್ದಾನೆ, ತನ್ನ ಅಹಂಕಾರವನ್ನು ಮೆಟ್ಟಿದ್ದಾನೆ, 9 ಬಾಗಿಲನ್ನು ಮುಚ್ಚಿದಾನೆ, ಇವನನ್ನು ನಾನು ಒಪ್ಕೊಳ್ಬೇಕು. ಸೊ ಉಪಾಸನೆಯಲ್ಲಿ ಶಿವ ಮಠದ ಬಾಗಿಲಲ್ಲಿ ನಿಂತು ಅವನು ಕರ್ಕೊಳ್ತಾನೆ, ಕರ್ಕೊಂಡು ನಮ್ಮನ್ನು ಒಪ್ಕೊಳ್ತಾನೆ. ಸೊ ಆತ್ಮ ಪರಮಾತ್ಮ ಒಂದಾಯಿತು ಅನ್ನೋ ಅರ್ಥ. ಅದು ಒಂದಾಯಿತು ಅನ್ಕೋಣ, ಆತ್ಮ ಪರಮಾತ್ಮ ಸೇರ್ದ ಅನ್ಕೋಣ, ಅದು ನಿರ್ವಾಣ ಅನ್ನಿ, ಕೈವಲ್ಯ ಏನು ಬೇಕಾದರೂ ಅನ್ನಿ, ಉಪಾಸನೆಯ ಮೂಲ ಉದ್ದೇಶ ಏನಿತ್ತಲ್ಲ ಆ ಮೂಲ ಉದ್ದೇಶ ಫಲಕಾರಿ ಆಯಿತು ಅಂತ ಅರ್ಥ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ತತ್ವಪದ ಜೊತೆ ಸಿಗ್ತೀನಿ. ನಮಸ್ಕಾರ.